ಪಲ್ಯಗಳಲ್ಲಿ ಒಂದೊಳ್ಳೆ ವೆರೈಟಿ ಪಲ್ಯ ಮಾಡಬೇಕು ಅಂದರೆ ಅದು ಅಲಸಂಡೆ ಪಲ್ಯ. ಊಟಕ್ಕೆ ಚಪಾತಿಗೆ ಒಳ್ಳೆ ರುಚಿ ಕೊಡೋ ಇದನ್ನು ಮಾಡೋದು ಹೇಗಂತ ನೋಡೋಣ. Sreeman's kitchen ಗೆ ಸ್ವಾಗತ, ನಾನು ಮಾನಸ. ಅಲಸಂಡೆ ಪಲ್ಯ ಮಾಡೋಕ್ಕೆ ನಾನಿಲ್ಲಿ ಸುಮಾರು ಮುಕ್ಕಾಲು ಕೆ ಜಿಯಷ್ಟು ಅಲಸಂಡೆ ತೊಗೊಂಡಿದ್ದೀನಿ. ಇದನ್ನು ಚಂದ ತೊಳೆದು ಈ ಥರ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಈಗ ಬಾಣಲೆಗೆ ಎರಡು ಚಮಚ ಎಣ್ಣೆ ಹಾಕಿ, ಸಾಸಿವೆ ಒಂದು ಚಮಚ, ಒಂದು ಚಮಚ ಉದ್ದಿನಬೇಳೆ ಹಾಕಿ, ಇದಕ್ಕೆ ಕರಿಬೇವು ಒಣಮೆಣಸು ಹಾಕಿ ಸಾಸಿವೆ ಚಟಪಟ ಆದಮೇಲೆ ಇದಕ್ಕೆ ಈ ಸಣ್ಣ ಹೆಚ್ಚಿದ್ದ ಅಲಸಂಡೆ ಹಾಕ್ತಾಯಿದ್ದೀನಿ. ಈಗ ಇದನ್ನು ಒಂದೆರಡು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಬಾಡಿಸಿ ಇದಕ್ಕೀಗ ರುಚಿಗೆ ಬೇಕಾದಷ್ಟು ಉಪ್ಪು, ಬೆಲ್ಲ ಒಂದು ಎರಡು ಚಮಚ, ಹಾಗೆ ಮೊದಲೇ ನೆನೆಸಿದ ಹುಣಸೆ ಹಣ್ಣಿನ ರಸನ ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಒಮ್ಮೆ ಬೆರೆಸಿ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಬೇಯೋಕೆ ಇಡ್ತಾಯಿದ್ದೀನಿ. ಇದೇನು ಇಂದು ಅರ್ಧ ಬೆಂದಿದೆ ಅನ್ನುವಾಗ ಒಂದು ಮಿಕ್ಸಿ ಜಾರಿಗೆ ಒಂದು ಬೌಲು ತೆಂಗಿನಕಾಯಿ ತುರಿ, ಒಂದು ಚಮಚ ಸಾಸಿವೆ, ಒಂದು ಐದರಿಂದ ಆರು ಹಸಿಮೆಣಸು ಇಷ್ಟನ್ನು ಹಾಕಿ ಇದನ್ನು ಚಂದ ರುಬ್ಬಿ ಇಟ್ಕೊಂಡಿದ್ದೀನಿ. ಹಾಗೆ ಇದನ್ನು ಈ ಬೇಯ್ತಾ ಇರೋ ಈ ಅಲಸಂಡೆಗೆ ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಚಂದ ಬೆರೆಸಿ ಇದನ್ನೀಗ ಒಂದು ಎಂಟರಿಂದ ಹತ್ತು ನಿಮಿಷ ಬೇಯಿಸ್ತಾ ಇದ್ದೀನಿ. ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಇರಬೇಕು, ಆಗ ಇದು ತಳ ಹಿಡಿಯೋದಿಲ್ಲ. ಈಗ ಈ ಪಲ್ಯ ರೆಡಿಯಾಗಿದೆ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊತಿದ್ದೀನಿ. ಚಪಾತಿಗೆ ಬೆಸ್ಟ್ ಕಾಂಬಿನೇಷನ್ ಆಗಿರೋ ಈ ಪಲ್ಯದ ಟೇಸ್ಟ್ ಅಂತೂ ಭಾಳ ಅಂದರೆ ಭಾಳ ಲಾಯ್ಕಿರುತ್ತೆ. ಹಾಗಾದರೆ ನೀವು ಇದನ್ನು ಮನೇಲಿ ಮಾಡಿ. ಮುಂದಿನ ಅಡುಗೆಯಲ್ಲಿ ಇದೇ ಅಡುಗೆ ಕೋಣೆಯಲ್ಲಿ ಸಿಗೋಣ. Take care.